ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Abhilasha. ಇದು ಅಭಿರುಚಿ ಕನ್ನಡ ಯೂಟ್ಯೂಬ್ ಚಾನಲ್. ಈ ವಿಡಿಯೋ ಬಂದು ಸ್ಯಾಟರ್ಡೆ ಕೃಷಿ ಮೇಳಗೆ ಹೋಗಿದ್ದು, ಅದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ಕೃಷಿ ಮೇಳಗೆ ಹೋಗೋಣ ಅಂತಂತ ಹೇಳಿದರು. ನಾನೇನು ಪ್ಲ್ಯಾನಿಂಗ್ ಮಾಡ್ಕೊಂಡಿರಲಿಲ್ಲ. ಒಂದಷ್ಟು ವೀಡಿಯೋಸ್ ಇತ್ತು, ಅದನ್ನು ಎಡಿಟ್ ಮಾಡಿ ಹಾಕೋಣ ಅಂತ ಹೇಳಿ ಆ ಥರ ಪ್ಲ್ಯಾನ್ ಇತ್ತು ನನಗೆ. ಮತ್ತು ಒಂದಷ್ಟು ಬಟ್ಟೆಗಳಿತ್ತು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಣ, ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂತ ಅಂದ್ಕೊಂಡಿದ್ದೆ. ಬಟ್ ಅವರು ಹೀಗೆ ಕೃಷಿ ಮೇಳ ಇದೆ ಹೋಗಿ ಬರೋಣ ಅಂತಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಈ ಕೃಷಿ ಮೇಳ ನಡೆದಿದ್ದು GKVK ಅಂತಂತ ಇದೆಯಲ್ಲ, ನಿಯರ್ ಹೆಬ್ಬಾಳ, ಅಲ್ಲಿ ಇದ್ದಿದ್ದು. ನಾವು ಹೋಗಿದ್ದು ಸೆಕೆಂಡ್ ಡೇ ಅಂತ ಹೇಳಿದ್ರೆ 14th ನಾವು ಹೋಗಿದ್ದು, ಸ್ಯಾಟರ್ಡೆ 14th ಆಗಿತ್ತು. ಎಷ್ಟು ಕ್ರೌಡ್ ಇತ್ತು ಅಂತಂತ ಹೇಳಿದ್ರೆ, ನಾವು ಹೋಗಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಬರೋವಷ್ಟರಲ್ಲಿ 1 ಅವರ್ ತೊಗೊಂಡಿದ್ದೀವಿ. ಅದಕ್ಕೆ ಎಂಟ್ರಿ ಆಗಿ ಅದನ್ನು ಪಾರ್ಕ್ ಮಾಡಿ ಬರುವಷ್ಟರಲ್ಲಿ 1 ಅವರ್ ತೊಗೊಂಡಿದ್ದೀವಿ ನಾವು. ಮತ್ತು ಅಲ್ಲಿಂದ ಕಾರ್ ಪಾರ್ಕಿಂಗಿಗೂ ನಾವು ಕೃಷಿ ಮೇಳ ಏನು ನೋಡ್ತೀವಿ ಅದು ಅಲ್ಲಿಗೂ 1.5 ಕಿಲೋಮೀಟರ್ ಇತ್ತು.
ಓ ಮೈ ಗಾಡ್ ಸಂಜೀತ್, ನೆರಳಲ್ಲಿದೆ ನೋಡ್ರಿ. Banana.
Banana, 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 pineapple, pineapple, pineapple,
ಹ್ಮ್ ಹ್ಮ್ ಹ್ಮ್.
Stop ಮಾಡ್ಕೋ.
watermelon, watermelon, watermelon.
ಇಳಿಸ್ಲಾ, ನಡ್ಕೊಂಡ್ ಬರ್ತೀಯಾ?
ಯಾವುದಾದ್ರೂ ಮೇಳ ಅಥವಾ ಜಾತ್ರೆಗಳಿಗೆ ಹೋದರೆ ಒಂದಷ್ಟು ಸುತ್ತಾಡಿದ ಮೇಲೆ ಟಯರ್ಡ್ ಆಗುತ್ತೆ. ಇಲ್ಲಿ ನಾವು ಫಸ್ಟ್ ಎಂಟ್ರಿ ಆಗಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಟಯರ್ಡ್ ಆಗಿಬಿಟ್ಟಿತ್ತು. ಯಾಕೆ ಅಂತ ಹೇಳಿದರೆ ಅದು ಪಾರ್ಕಿಂಗ್ ಮಾಡಿ ನಾವು ಅಲ್ಲಿಂದ ನಡ್ಕೊಂಡು ಹೋಗ್ಬಿಟ್ವಿ. ಆ್ಯಕ್ಚುಲಿ ಬಸ್ಗಳು ಬಿಟ್ಟಿದ್ರು, ಕಾರ್ ಪಾರ್ಕಿಂಗಿಂದ ಕೃಷಿ ಮೇಳ ಇರೋವರೆಗೂ ಒಂದು ಬಸ್ಗಳು ಬಿಟ್ಟಿದ್ರು. ಅದು ಬರೋದನ್ನು ನಾವು ವೆಯ್ಟ್ ಮಾಡಿಲ್ಲ, ಹಾಗೆ ಹೋಗ್ಬಿಟ್ವಿ. ಸ್ಟಾರ್ಟಿಂಗ್ ಎಂಟ್ರಿ ಆದ ತಕ್ಷಣವೇ ಒಂದಷ್ಟು ಸ್ಟಾಲ್ಗಳ ಥರ ಹಾಕಿರ್ತಾರೆ. ಒಂದು ಡಿವಿಷನ್ ಮಾಡಿ ಪಶು ಸಂಗೋಪನೆ ಮತ್ತು ಫಿಶಿಂಗ್ದು, ಫಿಶಿಂಗ್ ಏನು ಹೇಳ್ತಾರೆ, ಮತ್ಸ್ಯ ಲೋಕ ಅಂತ ಹಾಕಿದ್ರು. ಮತ್ತು ಈ ಕಡೆ ಬಂದು ಬೇಕ್ರಿ ಐಟಮ್ದು ಕಾರ್ಖಾನೆ ಅಂತ ಹಾಕಿದ್ರು. ಮತ್ತು ಇನ್ನು ಹಾಗೇನೆ ಆಹಾರ ಮೇಳ ಈ ಥರ ಎಲ್ಲ ಉಪಕರಣಗಳು ಈ ಥರ ಎಲ್ಲ ಹಾಕಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಬೇಕಿಂಗ್ ತಂತ್ರಜ್ಞಾನ ಮತ್ತು ಉಪಕರಣಗಳು ಸಮಥಿಂಗ್ ಏನೋ ಹಾಕಿದ್ರು. ಒಳಗಡೆ ಹೋದ್ರೆ ಅಲ್ಲಿ ಬೇಕಿಂಗ್ ಮಾಡೋದೆಲ್ಲ ತೋರಿಸ್ತಾರೆ ಅಂತಂತ ನಾವು ಅನ್ಕೊಂಡಿದ್ವಿ, ಬಟ್ ಅದೆಲ್ಲ ಸುಳ್ಳು. ಅಲ್ಲಿ ಏನು ಬೇಕರಿನಲ್ಲಿ ಐಟಮ್ ಇಟ್ಟಿರ್ತಾರಲ್ಲ ಅದೇ ಥರ ಓಪನ್ ಆಗಿ ಎಲ್ಲನೂ ಎತ್ತಿಟ್ಕೊಂಡಿದ್ರು. ಅದೇ ಐಟಮ್ನ ನಮಗೆ ಏನೋ ಸೇಲ್ ಮಾಡ್ತಾ ಇದ್ರು. ಮತ್ತು ಇನ್ನೊಂದೇನು ಅಂತಂತಂದರೆ, ಈ ಥರ ಮೇಳಗಳಲ್ಲೆಲ್ಲ ಎಲ್ಲ ಕಡಿಮೆ ದುಡ್ಡಲ್ಲಿರಬೇಕು. ಆದರೆ ಇದರಲ್ಲಿ ತ್ರಿಬಲ್ ರೇಟ್ ಇಟ್ಟಿದ್ರು. ಒಂದೇ ಒಂದು ಬ್ರೆಡ್ ಜಾಮ್ಗೆನೇ ಬಟರ್ ಹಾಕಿದ್ರು, ಅದಕ್ಕೇ ಒಂದು 50 ರುಪೀಸ್ ಚಾರ್ಜ್ ಮಾಡ್ತಾಯಿದ್ರು ಚಿಕ್ಕದು. ಇನ್ನು ಸ್ಟಾರ್ಟಿಂಗ್ ಎಂಟ್ರಿನಲ್ಲೇ ಪಶು ಸಂಗೋಪನೆ ಅಂತ ಇತ್ತು. ಇದು ನನ್ನ ಫೇವ್ರೆಟ್ ಕ್ಯಾಟಗರಿ ಆಗಿತ್ತು. ಸೊ ಹಾಗಾಗಿ ಹೋಗೋಣ ಫಸ್ಟೇನೆ ಅಂತ ಹೇಳಿದೆ. ಅಲ್ಲಿ ರಶ್ ಇದೆ ಅಂತ ಹೇಳ್ಬಿಟ್ಟು ನಾವು ಫಸ್ಟು ಫಿಶ್ ಎಲ್ಲ ಇತ್ತಲ್ಲ ಅದನ್ನು ನೋಡಿಕೊಂಡು, ಬೇಕಿಂಗ್ ನೋಡ್ಕೊಂಡು ಅದಾದಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹಸುಗಳಿತ್ತು. ಅದರಲ್ಲಿ ಎತ್ತುಗಳು, ದೊಡ್ಡ ದೊಡ್ಡ ಕೊಂಬುಗಳೆಲ್ಲ ಇತ್ತು. ಆಮೇಲೆ ಮಲೆನಾಡು ಗಿಡ್ಡ, ಪುಂಗನೂರು ಹಸು, ಇನ್ನು ಏನೇನೋ ಬೇರೆ ಬೇರೆ ಡಿಫ್ರೆಂಟ್ ಹೆಸರುಗಳಲ್ಲೆಲ್ಲ ಇತ್ತು. ಹಾಗೆ ಮೊಲ, ಕುದುರೆ ಈ ಥರ ಎಲ್ಲ ಒಂದಷ್ಟು ಪ್ರಾಣಿಗಳೆಲ್ಲ ಇದ್ವು. ಚೆನ್ನಾಗಿತ್ತು ನೋಡೋದಕ್ಕೆ. ಆ ಸೆಕ್ಷನ್ ಚೆನ್ನಾಗಿತ್ತು, ಬಟ್ ತುಂಬ ಕ್ರೌಡ್ ಇತ್ತು. ಇನ್ನು ಅಲ್ಲಿಂದ ಮುಂದೆ ಎಲ್ಲ ಹೋದ್ವಿ. ಅಲ್ಲಿ ಯಂತ್ರೋಪಕರಣ ಅಂತ ಎಲ್ಲ ಬರುತ್ತಲ್ಲ, ಈ ಹೊಲದಲ್ಲಿ ಏನೇನು ಯೂಸ್ ಮಾಡ್ತಾರೆ ಅದೆಲ್ಲ ಇತ್ತು. ಆ ಸ್ಟಾಲ್ಸ್ ಎಲ್ಲ ನೋಡ್ತಾ ಇದ್ರು. ನನಗೆ ಆಗಿಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟು ಒಂದು ಕಡೆ ಕೂತ್ಕೊಂಡಿದ್ದೆ. ಸಂಚಿತು ಮತ್ತು ರಾಘು ಹೋಗಿ ಒಂದಷ್ಟು ಒಳಗಡೆ ಎಲ್ಲ ಹೋಗಿ ರೌಂಡ್ ಹಾಕೊಂಡು ಬಂದರು. ನಾನು ಅಲ್ಲೇ ಕೂತಿದ್ದೆ. ನೆಕ್ಸ್ಟು ನಾವು ಸರಿ ಊಟ ಮಾಡೋಣ ಅಂತ ಹೇಳಿ ಫುಡ್ ಕೋರ್ಟ್ ಹುಡ್ಕೊಂಡು ಹೋದ್ವಿ. ಹೋಗ್ಬೇಕಾದ್ರೆ ಅಂದವೇ ಇಲ್ಲಿ ಎಲ್ಲದು ಬ್ಯಾಂಕ್ದು ಯೂನಿಟ್ ಇತ್ತು, ಅದನ್ನ ನೋಡಿದ್ವಿ. ನೆಕ್ಸ್ಟ್ ಮುಂದೆ ಸ್ವಲ್ಪ ದೂರದಲ್ಲಿ ಊಟ ಎಲ್ಲ ಅವೈಲಬಲ್ ಇತ್ತು. ಇದು ಬಂದು ರಾಗಿ ಮುದ್ದೆ ಊಟ. ಅದಕ್ಕೆ ಕ್ಯಾಶ್ ಕೊಟ್ಟು ನಾವು ತಗೋಬೇಕಾಗಿತ್ತು. ಕ್ಯಾಶ್ ಇಲ್ಲ ಅಂತಂತ ಹೇಳ್ಬಿಟ್ಟು ಸಪ್ರೇಟ್ ಬೇರೆ ಕಡೆ ನಾವು ಫೋನ್ಪೇ ಮಾಡೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಫೋನ್ಪೇನೇ ಮಾಡೋಕ್ಕಾಗಿಲ್ಲ ನಮಗೆ. ಯಾಕೆಂತಂತ ಹೇಳಿದ್ರೆ ಅಷ್ಟು ಜನ, ಏನೂ ವರ್ಕ್ ಆಗ್ತಾ ಇರಲಿಲ್ಲ, ನೆಟ್ವರ್ಕ್ ಇರಲಿಲ್ಲ, ನಾವು ಕಾಲ್ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ, ಫೋನ್ಪೇನೂ ವರ್ಕ್ ಆಗ್ತಾ ಇರಲಿಲ್ಲ. ಸರಿ ಏನು ಮಾಡೋದು ಅಂದ್ಕೊಳ್ಳೋ ಅಷ್ಟರಲ್ಲಿ ನನ್ನ ಬ್ಯಾಗಲ್ಲಿ 100 ರುಪೀಸ್ ಸಿಕ್ತು. ಸರಿ ಅಂತ ಹೇಳಿ ನಾವು ಒಂದು ಊಟ ತೊಗೊಂಡ್ವಿ, ಉತ್ತರ ಕರ್ನಾಟಕದ್ದು ರೊಟ್ಟಿ ಊಟ ತೊಗೊಂಡ್ವಿ. ಅದಾದ ನಂತರ ಇನ್ನೇನು ಮಾಡೋದು, 100 ಅಷ್ಟೇ ಇದ್ದಿದ್ದು. ಆಮೇಲೆ ನನ್ನ ಫೋನಲ್ಲಿ ಬ್ಯಾಗ್ ಪೌಚಲ್ಲಿ ಒಂದು 100 ಇತ್ತು, ಅದರಲ್ಲೂ ಅದನ್ನು ತಗೊಂಡು ಸಂಚಿತ ಏನೋ ಕೇಳ್ದ ಅಂತ ಹೇಳಿ ಮಂಡಕ್ಕಿ ಎಲ್ಲ ಕೊಡ್ಸಿದ್ವಿ. ಅಲ್ಲಿಂದ ನಾವು ಊಟ ಮಾಡಿ ಎಲ್ಲ ಮುಗ್ದಾದ ನಂತರ ನಾವು ಮುಂದೆ ಬಂದ್ವಿ. ಇಲ್ಲಿ ಫಲಪುಷ್ಪ ಪ್ರದರ್ಶನ ಇತ್ತು ಅಂತೇಳಿ ಒಳಗಡೆ ಬಂದ್ವಿ. ನನಗೇನು ಅಷ್ಟೊಂದು ತುಂಬ ಚೆನ್ನಾಗಿದೆ ಅಂತ ಅನಿಸಿಲ್ಲ, ನಾರ್ಮಲ್ ಆಗಿತ್ತು. ಯಾಕೆ ಅಂತಂತ ಹೇಳಿದ್ರೆ ನಾವು ಫಲಪುಷ್ಪ ಪ್ರದರ್ಶನನ ಬೇರೆ ಕಡೆ ನೋಡಿರ್ತೀವಲ್ಲ, ಅಲ್ಲಿ ಇನ್ನೂ ಚೆನ್ನಾಗಿ ಮಾಡಿರ್ತಾರೆ. ಇದು ಬೇಸಿಕ್ ಆಗಿ ಮಾಡಿದ್ರು ಅಂತಂತ ಅನ್ನಿಸ್ತು. ಅಲ್ಲೂ ಒಳಗಡೆ ಎಲ್ಲ ಕಾಫಿ ಪೌಡ್ರು, ಟೀ ಪೌಡ್ರದೆಲ್ಲ ಎಲ್ಲ ಪ್ರಮೋಷನ್ಗೆ ಬಂದಿದ್ರು ಅಂತಂತ ಅನ್ಸುತ್ತೆ. ಒಂದಕ್ಕೆ ಎಷ್ಟು ರೇಟ್ ಇಟ್ಟಿದ್ರು ಅಂತಂತಂದ್ರೆ ನಿಜವಾಗ್ಲೂ ನನಗಂತೂ ತಗೋಬೇಕು ಅಂತಂತ ಅನ್ಸೇ ಇಲ್ಲ. ರಾಘು ಅವರು ಏನೋ ಒಂದು ಗುಲ್ಕನ್ ಬಾಟಲ್ ತಗೊಳ್ಳೋಣ 1 kgದು ಅಂತ ಅನ್ಕೊಂಡು ಹೋದ್ರು. ಅದು ಫೋನ್ಪೇ ಮಾಡಿದ್ರು, ಬಟ್ ಅದು ವರ್ಕೇ ಆಗಿಲ್ಲ. ಅದು ಸರಿ ಅಂತ ಹೇಳಿ ವಾಪಸ್ ಕೊಟ್ಬಿಟ್ಟು ಬಾಟಲ್ ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಇನ್ನು ಹಾಗೇನೆ ಏನೇನೋ ಸ್ಟಾಲ್ ಇಟ್ಟಿದ್ರು. ನಾವು ಒಂದು 60-70% ಅಷ್ಟೇ ನೋಡಿದ್ದು. ಇನ್ನೂ ಏನೋ ಇಂಟೀರಿಯರಲ್ಲಿ ಏನೋ ಡಿಫ್ರೆಂಟಾಗಿ ಎಲ್ಲ ಸ್ಟಾಲ್ಸ್ಗಳೆಲ್ಲ ಇತ್ತು. ಸರಿ ಆಗೋದಿಲ್ಲ ಅಂತ ಹೇಳಿ ನಮಗೆ ಮೇನಾಗಿ ಏನು ಕಾಣಿಸ್ತು ಅದನ್ನು ನೋಡ್ಕೊಂಡು ಬಂದ್ವಿ. ಇನ್ನು ಏನಾದರೂ ತೊಗೊಳ್ಳೋಣ ಅಂತಂತ ಹೇಳಿದ್ರೆ ನಮ್ಮ ಹತ್ರ ಕ್ಯಾಶು ಕೂಡ ಇರಲಿಲ್ಲ. ನಾನೊಂದು ಮಡಕೆ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಮಡಕೆ ಅಂತ ಹೇಳಿದ್ರೆ ವಿತ್ ಲಿಡ್ ಬರುತ್ತಲ್ಲ, ಆ ಥರ ಕಡಾಯಿ ಥರ ಇರೋದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ರಾಘು ಅವರು ಗಿಡಗಳು ತೊಗೋಬೇಕು ಅನ್ಕೊತಾ ಇದ್ರು. ಬಟ್ ನಮ್ಮ ಹತ್ರ ಕ್ಯಾಶೇ ಇರಲಿಲ್ವಲ್ಲ, ಸರಿ ಅಂತೇಳಿ ಬರೀ ವಿಂಡೋ ಶಾಪಿಂಗ್ ಥರ ಎಲ್ಲನೂ ನೋಡ್ಕೊಂಡು ಬಂದಿದ್ದಾಯಿತು.
ಪಪ್ಪ ಇಲ್ಲಿ ನೋಡ್ಬೇಕು.
ನಿಮ್ ಮ್ಯಾಮ್ಗೆ ಕಳಿಸ್ತೀವಿ. ಮ್ಯಾಮ್
ಇಲ್ಲಿ ನೋಡು, ಒಂದ್ ಸೆಕೆಂಡ್ ನೋಡು ಇಲ್ಲಿ ಸಂಚಿತ್.
ಬರ್ತಾ ಇದೆಯಾ ಅದು?
ಸಂಚಿತ್, ನೀವು ನೋಡೋ.
ಪಪ್ಪ
ಆಯ್ತಾ?
ಮೇಲೆ ನಿಂಚು.
ಮಿಂಚುಕೆಲ್ಲ ಆ ಕಡೆ ನೋಡು, ಆ ಕಡೆ ನೋಡು. ಮ್ಯಾಮ್ ಕಳ್ಸೇನ ಮ್ಯಾಮ್ಗೆ.
ಬಿಡಿ ಬಿಡಿ ಅವನು.
ಇನ್ನು ಈ ಫುಡ್ ಕೋರ್ಟು ಎಲ್ಲ ಸ್ಟಾಲ್ಸ್ಗಳೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಇಲ್ಲಿ ಕೃಷಿ ಅಂತಂತ ಏನು ಹೇಳಿದ್ರೆ ಭೂಮಿನಲ್ಲಿ ಬೆಳೆದಿರ್ತಾರಲ್ಲ ಆ ಥರ ಕೃಷಿ ಮಾಡಿರೋ ಜಾಗಗಳಿಗೆ ಹೋಗಿದ್ವಿ. ಅಲ್ಲಿ ಸೂರ್ಯಕಾಂತಿ ಹೂವು ಮತ್ತು ಇದು ಪಾಪಸ್ಕಳ್ಳಿ ಮತ್ತು ಇನ್ನೂ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳು ಬೆಳೆಗಳೆಲ್ಲ ತೋರಿಸ್ತಾ ಇದ್ರು. ಇನ್ನು ಒಳಗಡೆ ಎಲ್ಲ ಈ ಥರ ರೇಷ್ಮೆ ಬೆಳೆಯೋದು ಮತ್ತು ಹಿಂದ್ಲ ಕಾಲದ ಉಪಕರಣಗಳೆಲ್ಲ ಇದ್ವು. ಸೇರು, ಪಾವು, ಚಟಾಕು, ಇಬ್ಲಿಗೆ, ಪುಟ್ಟಿ, ಮೊರ, ಕಳೆ ಕುಡ್ಲು, ಹಸುಗೆ ಇದು ಮಾಡ್ತೀವಿ ಕೊಟ್ಟ ಅಂತಂತ ಹೇಳ್ತಾರಲ್ಲ ಅದು, ಅಳಗೆ, ಪಿಕ್ಕಾಸಿ, ಇದನ್ನೆಲ್ಲ ಒಂದು ಕಡೆ ಶೋಗೆ ಅಂತ ಇಟ್ಟಿದ್ರು. ನಮಗಂತೂ ಇದೆಲ್ಲ ನಾನು ನೋಡಿ ಅಭ್ಯಾಸ ಇದೆ, ಬೇರೆಯವರಿಗೆ ಗೊತ್ತಿರೋದಿಲ್ಲ. ಇನ್ನು ನಾವೆಲ್ಲ ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಎಂಟ್ರಿ ಹೀಗಿತ್ತು ಅಂತ ಹೇಳಿ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿರೋದು. ನಾನು ಮಧ್ಯಾಹ್ನ ಹೋಗ್ಬೇಕಾದ್ರೆ ಎಂಟ್ರಿ ಆಗಬೇಕಾದ್ರೆ ವಿಡಿಯೋ ಮಾಡೋದು ಮರ್ತ್ಕೊಂಡೇ ಬಿಟ್ಟೆ. ಅಲ್ಲಿ ತುಂಬ ಟ್ರಾಫಿಕ್ ಇತ್ತು, ಆ ಟ್ರಾಫಿಕ್ ನೋಡಿಕೊಂಡೇ ಮರ್ತೋಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾವು ರಾಘು ಅವರ ಸಿಸ್ಟರ್ ಮನೆಗೆ ಹೋದ್ವಿ. ಅವ್ರದ್ದು ಮನೆಯಲ್ಲಿ ಒಂದು ಹೊಸ ಪೆಟ್ ತಗೊಂಬಂದಿದ್ರು. ಅದ್ರ ಜೊತೆ ನನ್ನ ಸಂಚಿತ್ ಕೂಡ ಆಟ ಆಡ್ತಾ ಇದ್ದ, ತುಂಬ ಚೆನ್ನಾಗಿ ಅದು ಆಟ ಆಡಿಸ್ತಾ ಇತ್ತು. ಅದಾದ ನಂತರ ನೆಕ್ಸ್ಟ್ ಡೇ ಇದು ಅವ್ರ ಮಗಳ ಜೊತೆ ಇವನು ಆಟ ಆಡ್ತಾ ಇದ್ದ. ಅದನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಡೇ ಮಾತ್ರ. ಕೃಷಿ ಮೇಳ ನೋಡೋದಕ್ಕೆ ಚೆನ್ನಾಗಿತ್ತು, ಆದರೆ ತುಂಬ ಕ್ರೌಡ್ ಇತ್ತು ಜನ, ಅದರಿಂದನೇ ಸ್ವಲ್ಪ ಬೇಜಾರಾಯಿತು. ಏನೋ ಹೇಳ್ತಾರಲ್ಲ, ಜನ ಮರಳು ಜಾತ್ರೆ ಮರಳು ಅಂತ, ಆ ಥರ ಜನ ಇದ್ದರು. ಅಷ್ಟು ಕ್ರೌಡು, ಒಂಥರ ಕೈ ಕಾಲ್ಗೆನೆ ಜನಗಳು ಸಿಗ್ತಾಯಿದ್ರು. ಅಷ್ಟು ದೊಡ್ಡ ವಿಶಾಲವಾದ ಜಾಗದಲ್ಲೂ ಕೂಡ ಅಷ್ಟು ಜನ ತುಂಬಿದ್ರು ಅಂತಂತ ಹೇಳಿದ್ರೆ ಎಷ್ಟು ಕ್ರೌಡ್ ಇತ್ತು, ಅದರಿಂದ ಸ್ವಲ್ಪ ಬೇಜಾರಾಯಿತು. ಇನ್ನು ಅದೇ ನೆಕ್ಸ್ಟ್ ಡೇ ಅವನು ಸ್ವಲ್ಪ ಎಂತ್ಕೋ ಅಳ್ತಾ ಇದ್ದ, ಅದನ್ನು ಅವ್ರ ಅತ್ತೆ ಸ್ವಲ್ಪ ವೀಡಿಯೋ ಮಾಡಿದರು. ಅವಳ ಜೊತೆ ಅವನು ಸ್ವಲ್ಪ ಡ್ರಾಯಿಂಗ್ ಮಾಡ್ದ, ಅದೆಲ್ಲ ಚೆನ್ನಾಗಿತ್ತು. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ.